Hi guys, welcome to Sukanya vlogs. ಬನ್ನಿ, ಇವತ್ತೊಂದು ಫ್ರಂಟು ಡಿಸೈನ್ ನೆಕ್ ತೋರಿಸ್ತಾ ಇದ್ದೀನಿ. ಫ್ರಂಟಲ್ಲಿ ಟ್ಯಾಗ್ ಇಡ್ತಾರಲ್ವ, ಅದು ಯಾವ ಥರ ಅಂತ ತೋರಿಸ್ತೀನಿ. ಮೊದಲು ಪ್ರಿನ್ಸಸ್ cutting ಆಲ್ರೆಡಿ ನಾವು ತುಂಬ ಸಲನೇ ಅಪ್ಲೋಡ್ ಮಾಡಿದ್ದೀವಿ. ಪ್ರಿನ್ಸಸ್ ಕಟ್ಟೆಲ್ಲ ನಾವು ಇವಾಗೇನು ತೋರಿಸ್ತಾ ಇಲ್ಲ. ಇವಾಗ ಫ್ರಂಟ್ ನೆಕ್ದು ಡಿಸೈನ್ ಯಾವ ಥರ ಬರಬೇಕು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಮೊದಲಿಗೆ ಇದು ಬ್ಲೌಸ್ ಲೆಂತ್ ಬಂದು 14.5 ಇದೆ ರೆಡಿ. ನಾವು 16 ತೊಗೊಂಡಿದ್ದೀನಿ ಫ್ರಂಟ್ ಪೀಸ್ ಅಲ್ವಾ, ಇದಕ್ಕೆ ಇವಾಗ ರೆಡಿ 14.5 ಇರೋ ಬ್ಲೌಸ್ನ ಲೆಂತ್ ಇದು. ಮತ್ತು ಈ ಥರ ಚೆಸ್ಟ್ ಬಂದುಬಿಟ್ಟು 36 ಬರುತ್ತೆ. 36 ಬಂದು ಲೆಂತ್ ಚೆಸ್ಟ್ ಬರುತ್ತೆ 36. ನೋಡಿ, 14.5 ರೆಡಿ ಲೆಂತ್ ಬರಬೇಕು ನಮಗೆ ರೆಡಿ ಬ್ಲೌಸು. ಈ ಥರ ಚೆಸ್ಟ್ ಬಂದು 36 ಇದೆ ರೆಡಿ. ನಾವು ಎಕ್ಸ್ಟ್ರಾ ಎಲ್ಲ ತೊಗೊಂಡಿದ್ದೀವಿ, ಅದೆಲ್ಲ ಆಲ್ರೆಡಿ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಇವಾಗ ಈ ಫ್ರಂಟ್ ಪಾರ್ಟ್ ಮಾತ್ರ ತೋರಿಸ್ತೀನಿ ಬನ್ನಿ. ನೋಡಿ, ಮೊದಲಿಗೆ ನಾವು ನೋಡಿ 7 ಇಂಚು ತೊಗೊಂಡಿದ್ದೀನಿ ಬ್ಯಾಕ್ ಪೀಸ್ಗೆ. ಇದರಲ್ಲಿ ಒಂದು 1/4 ಇಂಚು ಕಮ್ಮಿ ಮಾಡ್ಕೋಬೇಕಾಗತ್ತೆ ನಾವು ಫ್ರಂಟ್ ಪೀಸ್ಗಂತ. ನೋಡಿ, ಒಂದು 1/4 ಇಂಚಷ್ಟು ಕಮ್ಮಿ ಮಾಡ್ಕೋಬೇಕಾಗತ್ತೆ ನಾವು ನೆಕ್ಗೆ. ನಮಗೆ ಮೆಜರು ಸ್ವಲ್ಪ ದಪ್ಪ ಇರೋರಿಗೆ, ಸಣ್ಣ ಇರೋರಿಗೆ ಆ ಥರ ತೊಗೋಬೇಕಾಗತ್ತೆ. ನೋಡಿ, ಈ ಮೆಜರ್ ಬ್ಲೌಸ್ಗೆ ನಾನು 4 ಇಂಚ್ ತೊಗೊತಾ ಇದ್ದೀನಿ. ನೆಕ್ ಪಾರ್ಟು 4 ಇಂಚ್ ತೊಗೊತಾ ಇದ್ದೀನಿ. ನೋಡಿ, ಅದೇ ಮೆಜರೇ ಕೆಳಗಡೆ ಹಾಕ್ತಾಯಿದ್ದೀನಿ. ನಮ್ಗೆ ಈ ಥರ ಡೌನು ಅಷ್ಟೇ, ಎಷ್ಟು ಬೇಕೋ ನಮಗೆ ಶೇಪ್ ಮಾರ್ಕ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಒಂದು 6 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಅವರು ಕಸ್ಟಮರ್ ಡೀಪು ಲೆಂತ್ ಹಾಕೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ನೋಡಿ, ಇವೆಲ್ಲ ಸ್ಕ್ವೇರ್ ಹಾಕ್ಕೊಂಬಿಡೋಣ ಈ ಥರ. ನಾವು ಇವಾಗ ಇಲ್ಲಿಂದ ಅಷ್ಟೇ ನಾವು ಎಷ್ಟು ಬೇಕೋ ನೋಡ್ಕೋಬೇಕಾಗತ್ತೆ. ಇಲ್ಲ 2 ಬೇಕಾ, 2.5 ಬೇಕಾ, ಸಣ್ಣ ಇರೋರಿಗೆ 2.5 ತೊಗೋಬೇಕಾಗತ್ತೆ. ಇದು ಒಂಚೂರು ದಪ್ಪನೇ ಇದ್ದಾರೆ ಅವ್ರಿಗೆ 2.5 ಇಲ್ಲ 3 ಇಂಚ್ ಇಟ್ಕೋಬೇಕಾಗತ್ತೆ. ನಾನು 2.5 ಇಡ್ತಾಯಿದ್ದೀನಿ. ನೋಡಿ, 2.5 ಹಿಂಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಮಾರ್ಕ್ ಮಾಡಿದ್ದಾಯ್ತಲ್ವ, ನಮಗಿದು 4 ಇಂಚ್ ತೊಗೊಂಡಿದ್ದೀವಲ್ವ, ಸೇಮ್ ಮೇಲೇನೂ ಅಷ್ಟೇ ಅಲ್ವ ತೊಗೊಂಡಿರೋದು. ಇವಾಗ ಈ ಡೀಪ್ ಬಂದುಬಿಟ್ಟು 6 ಅವ್ರಿಗೆ ಇರಬೇಕು ರೆಡಿ ಅಂತ ಹೇಳಿದ್ದಾರೆ.
ಇಲ್ಲಿಂದ ಬಂದು 2.5 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇವಾಗ ನಮಗೆ ಶೇಪ್ ಎಳ್ಕೋಬೇಕು ಇದರಲ್ಲೇ. ನೋಡಿ, ಶೇಪ್ ಯಾವ ಥರ ಎಳಿಬೇಕು ಅನ್ನೋದು ತೋರಿಸ್ತೀನಿ. ನೋಡಿ, ಇದು 6 ಇಂಚು ಅಷ್ಟೇ ಐತಲ್ವ, ಅಷ್ಟೇ ತೆಗೆದಿದ್ದೀನಿ. ಅವರು ವಿ ಶೇಪ್ ಹಾಕ್ತಾರಾ ಇಲ್ಲ ಈ ಥರ ಶೇಪ್ಗಳು ಯಾವುದಾದ್ರೂ ಹಾಕೋದಿದ್ರೆ ಇದೇ ಶೇಪೇ ಎಳ್ಕೊಬೋದು ನಾವು. ನೋಡಿ, ಈ ಥರ ಮಾರ್ಕ್ ಆಗಿದೆಯಲ್ವಾ, ಇದರ ಮಾರ್ಕ್ ಪ್ರಕಾರನೇ ಇವಾಗ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಬರುತ್ತೆ. ಅವ್ರಿಗೆ ಜಾಸ್ತಿ ಬ್ರಾಡು ಆಗೋದಿಲ್ಲ, ನಾವು 2.5 ತಗೊಂಡಿದ್ರಿಂದ ಬ್ರಾಡ್ ಏನು ಜಾಸ್ತಿ ಆಗೋಲ್ಲ. ಜಾಸ್ತಿ ತಗೊಂಡ್ರೆ ನಮ್ಗೆ ಜಾಸ್ತಿ ಬ್ರಾಡ್ ಆಗೋಗುತ್ತೆ, ಅವಾಗ ಶೋಲ್ಡರ್ ಕಮ್ಮಿ ಆಗುತ್ತೆ, ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಇದರಲ್ಲಿ ನೋಡಿಕೊಂಡು ತಗೋಬೇಕು ಇದು ಕಟ್ ಮಾಡುವಾಗ ಫ್ರಂಟಲ್ಲಿ. ಇವಾಗ ನಾವು ಇದಕ್ಕೆ ಕ್ಯಾನ್ವಾಸು ಹಾಕಿ ಐರನ್ ಮಾಡ್ಕೊಳ್ಳೋ ಕ್ಯಾನ್ವಾಸ್ ಸಿಗುತ್ತಲ್ವ, ಪೇಪರ್ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿಕೊಂಡ್ರೆ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ. ಆ ಶೇಪ್ಸ್ ಕೂಡ ಅಷ್ಟೇ ನೀಟಾಗಿ ಬರುತ್ತೆ. ನೋಡಿ, ಪ್ರಿನ್ಸಸ್ ಕಟ್ಟು ಇದು ಕಟ್ಟಿಂಗ್ ವಿಡಿಯೋ ಸುಮಾರು ಸಲನೇ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ Sukanya vlogs YouTube ಚಾನಲಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು.
ಸ್ಟಿಚಿಂಗ್ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಎರಡಕ್ಕೂ ಸ್ಟಿಚ್ ಮಾಡಿದ್ದೀನಿ ಬಟನ್ನು. ನೋಡಿ, ಈ ಥರ ಬ್ಯಾಕ್ ಸೈಡ್ ಈ ಥರ ಕಾಣಿಸುತ್ತೆ. ಇದು ಸಾಫ್ಟ್ ನೆಟ್ ಆಗಿರೋದ್ರಿಂದ ಏನು ಚುಚ್ಚೋದಿಲ್ಲ. ನೋಡಿ, ಎರಡು ಈ ಥರ ರೆಡಿ ಆಗಿದ್ದಾವೆ. ನೋಡಿ, ಬಟರ್ಫ್ಲೈ ಡಿಸೈನ್ ರೆಡಿ ಆಗಿದೆ ಸ್ಲೀವ್ಗೆ. ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಈ ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ನೋಡಿ, ಇದನ್ನು ಇವಾಗ ಲೈನಿಂಗು ಈ ಮೇನ್ ಫ್ಯಾಬ್ರಿಕ್ಕು ಜೋಡಿಸ್ಕೊಡೋಣ. ಇದಕ್ಕೆ ಕ್ಯಾನ್ವಾಸ್ ಹಾಕಲೇಬೇಕಾಗತ್ತೆ, ಅದಕ್ಕೆ ನಾವು ಸುತ್ತು ಲೈನಿಂಗ್ ಜೋಡಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಸುತ್ತು ಲೈನಿಂಗ್ ಜೋಡಿಸ್ಕೋಬೇಕಾಗತ್ತೆ. ನೋಡಿ, ಕ್ಯಾನ್ವಾಸ್ ಜೋಡಿಸ್ಕೊಂಡಿದ್ದೀನಿ ಕೆಳಗಡೆ. ಇದು ಬ್ಲೌಸ್ ಪೀಸ್ ತೆಳ್ಳಗಿರೋದ್ರಿಂದ ಒಂದು ಲೈನಿಂಗ್ ಪೀಸ್ನೂ ಹಾಕ್ಕೊಂಡಿದ್ದೀನಿ, ಅದರ ಕೆಳಗಡೆ ಕ್ಯಾನ್ವಾಸ್ ಹಾಕ್ಕೊಂಡಿದ್ದೀನಿ, ನೋಡಿ ಪಿನ್ ಮಾಡ್ಕೊಂಡಿದ್ದೀನಿ. ಇವಾಗ ಇದೇ ಶೇಪೇ ಹೊಲ್ಕೋಬೇಕಾಗತ್ತೆ ನಾವು. ಈ ಬ್ಲೌಸ್ ಪೀಸು ತೆಳ್ಳಗಿರೋದ್ರಿಂದ ನಾವು ಕ್ಯಾನ್ವಾಸ್ ಕಾಣಿಸುತ್ತೆ ಅಂತ ಲೈನಿಂಗ್ ಪೀಸು ಹಾಕ್ಕೊಂಡಿದ್ದೀನಿ.
ನಾವು ಕಟ್ ಮಾಡಿರುವಂಥ ಶೇಪೇ ಹೊಲ್ಕೊಳ್ಳೋಣ. ನೋಡಿ, ಇವಾಗ ನಮಗೆ ಟ್ಯಾಗ್ ಹೊಲ್ದಿಟ್ಕೊಂಡಿದ್ದೀವಲ್ವ, ಇದನ್ನು ಇಲ್ಲಿ ಜೋಡಿಸ್ಕೊಳ್ಳೋಣ. ನೋಡಿ, ಈ ಥರ ಇಲ್ಲಿ ಒಳಗಡೆನೆ ಸೇರಿಸ್ಕೊಳ್ಳೋದ್ರಿಂದ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಮೇಲೆ ಸ್ಟಿಚಸ್ ಎಲ್ಲ ಹಾಕೋಷ್ಟಿರಲ್ಲ. ಇಲ್ಲೂ ಅಷ್ಟೇ ಇನ್ನೊಂದು ಟ್ಯಾಗ್ ಜಾಯಿನ್ ಮಾಡ್ಕೊಳ್ಳೋಣ. ನೋಡಿ, ಶೇಪ್ ಎಲ್ಲಿದೆಯೋ ಅಲ್ಲೇ ಜೋಡಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಹೊಲ್ದಿದ್ದಾಯ್ತಲ್ವ ಶೇಪ್ಸು. ನೋಡಿ ಹಿಂದೆ ಯಾವ ಥರ ಬಂದಿದೆ ಅಂತ. ಇದನ್ನು ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಶೇಪ್ಸು ಕರೆಕ್ಟಾಗಿ ಕಟ್ ಮಾಡಿದ್ದೀವಿ.
ನೋಡಿ, ಅಲ್ಲಲ್ಲಿ cutting ಇಟ್ಕೋಬೇಕಾಗತ್ತೆ ಈ ಥರ ಚಿಕ್ಕ ಚಿಕ್ಕದಾಗಿ. ಇದನ್ನು ಉಲ್ಟಾ ನಾವು ತಿರುಗಿಸ್ಬೇಕಲ್ವ, ಅದಕ್ಕೆ ಈ ಥರ cutting ಇಟ್ಕೊಂಡ್ರೇ ಚೆನ್ನಾಗಿ ತಿರುಗೋದು. ಇಲ್ಲಾಂದರೆ ಈ ಶೇಪ್ಸ್ ಎಲ್ಲ ಚೆನ್ನಾಗಿ ಬರೋದಿಲ್ಲ. ಮೇಯ್ನ್ ಈ ರೌಂಡು ಈ ಟರ್ನಿಂಗ್ ಹತ್ರ ಇಟ್ಕೊಳ್ಳೇಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದಾಗಿದೆ. ಎಕ್ಸ್ಟ್ರಾ ಕ್ಯಾನ್ವಾಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಇದನ್ನು ಉಲ್ಟಾ ತಿರುಗಿಸ್ಕೊಳ್ಳೋಣ. ನೋಡಿ, ತಿರುಗಿಸಾದ್ಮೇಲೆ ಈ ಥರ ಬಂದಿದೆ. ಇದ್ರ ಮೇಲೆ ಒಂದು ಹೊಲಿಗೆ ಹಾಕ್ಕೊಳ್ಳೋಣ ಇವಾಗ. ನಾವು ಇದೇ ಪ್ಲೇಸಲ್ಲಿ ಥ್ರೆಡ್ ಪೈಪಿಂಗ್ ಹಾಕಿ ಕೂಡ ಹೊಲ್ಕೋಬೋದು ಬ್ಲೌಸ್ನ. ಮೊನ್ನೆ ಒಂದು ಹೊಲ್ದಾಗ ಥ್ರೆಡ್ ಪೈಪಿಂಗ್ ಹಾಕಿ ಹೊಲ್ದಿದ್ದೆ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಅವ್ರು ಯಾವ ಥರ ಕೇಳಿದರೆ ಆ ಥರ ಹೊಲ್ಕೊಡ್ಬೇಕಲ್ವ, ನಮ್ಮ ಜವಾಬ್ದಾರಿ ಅಲ್ವಾ.
ನೋಡಿ, ಈ ಥರ ಒಳಗೆ ಹಾಕ್ಕೊಂಡಿದ್ದೀನಲ್ವ, ನೋಡಿ ಹತ್ರದೊಳಗೆ ಹಾಕ್ಕೊಂಡಿದ್ದೀನಿ. ಈ ಸೈಡ್ ಜಾಯಿಂಟ್ ಮಾಡಿದ್ದೀನಿ ನೋಡಿ, ಪ್ರಿನ್ಸಸ್ ಕಟ್ದು ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಅಂತೂ. ನೋಡಿ, ಇದು ಜಾಸ್ತಿ ಓಪನ್ ಇಲ್ದಿರ ನಾವು ಸ್ಟಿಚ್ ಮಾಡೋಕ್ಕೆ ಒಂದು ಅರ್ಧ ಇಂಚಷ್ಟು ಹೋಗುತ್ತಲ್ವ. ನೋಡಿ, ಎಷ್ಟು ಜಾಸ್ತಿ ಏನು ಡೀಪ್ ಕಾಣಿಸಲ್ಲ. ಯಾವ ಥರ ಅಂತೆಲ್ಲ ಮೆಜರ್ಮೆಂಟ್ ಎಲ್ಲ ತೋರಿಸಿದ್ದೀನಲ್ವ, ಇದೇ ಥರ ಟ್ರೈ ಮಾಡಿ ನೋಡಿ. ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you guys.